ಇಷ್ಟೆಲ್ಲ manifestation ಮಾಡಿದ್ರೂ ಅವಶ್ಯಕತೆ ಇದ್ದಾಗ ಸಿಕ್ಕಿಲ್ಲ ಅಂದರೆ ಏನು ಲಾಭ? ಬೇಕಾದ ಟೈಮಿಗೆ ಬರಲ್ಲ, ಬೇಡದಿದ್ದ ಟೈಮಿಗೆ ಬರ್ತದೆ. ಇದು manifestation ಆಗಲಿಲ್ಲ ಅಂದರೆ, ಅವಶ್ಯಕತೆ ಇದ್ದಾಗ ಸಿಕ್ಕಿಲ್ಲ ಅಂದರೆ ನಮ್ಮ ಮನದಲ್ಲಿ ಮೂಡೋ ಪ್ರಶ್ನೆ. ಎಷ್ಟೋ ಸಲ ನಾವು ಅವಶ್ಯಕತೆಯ ವಸ್ತುಗಳನ್ನು ಬಯಸ್ತೀವಿ, ಅಥವಾ ವ್ಯಕ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಏನೇ ಒಂದು. ಆ ವಸ್ತು ಎಷ್ಟು ಮುಖ್ಯ ಅಂತ ಅನಿಸ್ತದೆ ಅಂದರೆ ಅದು ಸಿಕ್ಕಿಲ್ಲ ಅಂದರೆ ಎಲ್ಲ ವೇಸ್ಟ್ ಆಗಿಬಿಡ್ತದೆ, ಎಲ್ಲ ತಲೆ ಕೆಳಗೆ ಆಗಿಬಿಡ್ತದೆ, ಸಮಸ್ಯೆಲಿ ಸಿಕ್ಕಾಕ್ಕೊಬಿಡ್ತೀವಿ ಅಂದ್ಕೊಳ್ತೀವಿ. ಈ ಅವಶ್ಯಕತೆ ಏನು ಸೂಚಿಸ್ತದೆ ಅಂದರೆ ನಮ್ಮ ಮೈಂಡ್ ಇನ್ನು ತ್ರೀ ಡಿಲಿದೆ, ನಮ್ಮ ಫೋಕಸ್ ಅವೇರ್ನೆಸ್ ಇನ್ನು ತ್ರೀ ಡಿಲಿದೆ ಅಂತ ತೋರಿಸ್ತದೆ. ಇದು ಫೋರ್ ಡಿ ರಿಯಾಲಿಟಿಯ ಭಾಗ ಅಲ್ಲ. ನೀವು ತ್ರೀ ಡಿಲಿದ್ದು ನಿಮ್ಮ ಲಾಜಿಕ್ಕಿಂದ ಈ ಮಾತನ್ನ ಹೇಳ್ತಾ ಇರ್ತೀರ, ಇದು ಬೇಕೇ ಬೇಕು, ಈಗಲೇ ಬೇಕು ಅನ್ನೋದು. ಇದು ನಿಮ್ಗಿಂತ ಮುಖ್ಯ, ನಿಮ್ಗಿಂತ ಮೇಲಿದೆ, ನೀವು ಬಲಿಪಶು ಆಗಿದ್ದೀರಾ ಅನ್ನೋದನ್ನು ಸೂಚಿಸ್ತದೆ. ನೀವಿಲ್ಲಿ ಕ್ರಿಯೇಟರ್ ಆಗಿಲ್ಲ, ನೀವೀಗ ಅವಶ್ಯಕತೆಯ ಕೆಳಗಡೆ ಇದ್ದೀರಾ, ಬಲಿಪಶು, ತ್ರೀ ಡಿ ರಿಯಾಲಿಟಿಯ ಬಲಿಪಶು ಆಗಿದ್ದೀರಾ. ನೀವು ಯಾವ ಡೈರೆಕ್ಷನಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಬೇಕಾದಾಗ ಸಿಗಲ್ಲ, ಅವಶ್ಯಕತೆ ಇದ್ದಾಗ ಸಿಗಲ್ಲ, ಆಮೇಲೆ ಸಿಕ್ಕ ಏನು ಪ್ರಯೋಜನ ಅನ್ನೋ ಒಂದು ಕೊರತೆಯ ಡೈರೆಕ್ಷನಿಂದ, ಮೈಂಡ್ಸೆಟ್ಟಿಂದ ನೀವು ಮ್ಯಾನಿಫೆಸ್ಟ್ ಮಾಡ್ಲಿಕ್ಕೆ ಹೊರಟಿದ್ದೀರಾ. ನಿಮಗೆ ಅವಶ್ಯಕತೆ ಮತ್ತು ಡಿಸೈರ್ನ ವ್ಯತ್ಯಾಸ ಗೊತ್ತಿಲ್ಲ ಅನ್ಕೋತೀನಿ. ಯಾಕೆ ಅಂದರೆ ಮ್ಯಾನಿಫೆಸ್ಟೇಷನು ಈ ಅವಶ್ಯಕತೆನ ಪೂರೈಸ್ಲಿಕ್ಕಿರೋದಲ್ಲ, ಅದು ಡಿಸೈರ್ನ ಪೂರೈಸ್ಲಿಕ್ಕಿರೋದು. ಈ ಡಿಸೈರ್ ಮತ್ತು ಅವಶ್ಯಕತೆ ಎರಡರಲ್ಲೂ ವ್ಯತ್ಯಾಸ ಇದೆ. ನೀವು ಎ ಪಾಯಿಂಟಿಂದ ಬಿ ಪಾಯಿಂಟಿಗೆ ಹೋಗಬೇಕು ಅಂದರೆ ನೀವು ಬೈಕಲ್ಲಿ ಹೋಗ್ಬೋದು, ಆಟೋದಲ್ಲಿ ಹೋಗ್ಬೋದು, ಒಂದು ಟ್ಯಾಕ್ಸಿ ಮಾಡಿಕೊಂಡು ಹೋಗಿ ತಲುಪ್ಬೋದು. ಇದು ಅವಶ್ಯಕತೆ. ಆದರೆ ಡಿಸೈರ್ ಅಂದರೆ ಆ ಎ ಪಾಯಿಂಟಿಂದ ಬಿ ಪಾಯಿಂಟಿಗೆ ಹೋಗೋದು ನನ್ನ ಕಾರಲ್ಲೇ ಆಗಿರಬೇಕು, ಟ್ಯಾಕ್ಸಿಲಿ ಆದ್ರೂ ಆ ಟ್ಯಾಕ್ಸಿ ನನ್ನದೇ ಆಗಿರಬೇಕು, ಅದು ಇಂಥ ಕಲರ್ ಆಗಿರಬೇಕು, ಇಂಥ ಮಾಡೆಲ್ ಆಗಿರಬೇಕು. ಇದು ಡಿಸೈರ್ ಅಂದರೆ. ಇಲ್ಲಿ ನಿಮ್ಮ ನಂಬಿಕೆ ಅಂದರೆ ನಾನೇ ಕ್ರಿಯೇಟರ್ ಅಂತ ಆದರೆ ನೀವು ಅದನ್ನು ಕ್ರಿಯೇಟ್ ಮಾಡ್ತೀರಾ, ನಿಮ್ಮ ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡ್ತೀರಾ. ಅದೇ ನೀವು ನಿಮಗಿಂತ ಜಾಸ್ತಿ ಅಂದರೆ ನಿಮ್ಮ ಅವಶ್ಯಕತೆ ಇದು ದೊಡ್ಡದು ಅಂತ ನಿಮ್ಗೆ ಅನಿಸ್ದಾಗ ನೀವು ಕ್ರಿಯೇಟರ್ನ ಸ್ಥಾನದಲ್ಲಿ ಇರಲ್ಲ, ನೀವು ಮ್ಯಾನಿಫೆಸ್ಟೇಷನಲ್ಲಿ ಮಾಡ್ತಾ ಇದ್ದೀರಾ. ನೀವು ಅವಶ್ಯಕತೆಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಡಮ್ಮಿ ಮಾಡ್ಕೋತಾ ಇದ್ದೀರಾ. ಏನು ಗೊತ್ತಾ, ನೀವು manifestation ಮಾಡಬೇಕು ಅಂದರೆ ಅದು ಏನೇ ಇರಲಿ, ಏನೇ ಆಸೆ ಇರಲಿ, ಅದು ತ್ರೀ ಡಿ ರಿಯಾಲಿಟಿಲಿ ತರಬೇಕು ಅಂದರೆ ಮೊದಲು ನೀವು ನಿಮ್ಮನ್ನು ನಂಬಬೇಕು. ನಾನಿದಕ್ಕೆ ಯೋಗ್ಯನಾಗಿದ್ದೀನಿ, ನಾನು ಇದನ್ನು ಡಿಸರ್ವ್ ಮಾಡ್ತೀನಿ ಅಂತ ನಂಬಬೇಕು. ಇದನ್ನು ಪಡೆಯೋದು ಏನು ದೊಡ್ಡ ವಿಷಯ ಅಲ್ಲ, ಕ್ಯಾಜುವಲ್, ಕಾಮನ್ ಅಂತ ನಿಮಗೆ ಆ ಫೀಲ್ ಬರಬೇಕು, ಆ ನ್ಯಾಚುರಲಿಟಿ ಫೀಲ್ ಆಗಬೇಕು. ಯಾಕೆಂದರೆ ನಾನೇ ಕ್ರಿಯೇಟ್ರು, ಈ ಬಯಕೆ ನನ್ನಲ್ಲಿ ಬಂದಿದೆ ಅಂದರೆ ಅದನ್ನು ಫುಲ್ಫಿಲ್ ಮಾಡೋ ಶಕ್ತಿನೂ ನನ್ನ ಹತ್ರನೇ ಇದೆ. ಇದು ನಿಮಗೆ ಅರ್ಥ ಆಗಬೇಕು. ಈ ಅವಶ್ಯಕತೆ ಅಂದರೆ ಸ್ಟೇಟ್ ಆಫ್ ಲ್ಯಾಕ್ ಅಂದರೆ ಕೊರತೆ ತೋರಿಸ್ತಾ ಇದೆ. ಅದನ್ನು ದೊಡ್ಡದು ಮಾಡಿ ನೀವು ನಿಮ್ಮ ಕ್ರಿಯೇಟರ್ ಪವರ್ನ ಡೌನ್ ಮಾಡ್ಕೋತಾ ಇದ್ದೀರಾ. ನಿಮಗೆ ತ್ರೀ ಡಿ ಫೋರ್ ಡಿ ಇದ್ರ ಬಗ್ಗೆ ಗೊತ್ತಿದೆ ಅಂದರೆ ಒಂದು ತಿಳ್ಕೊಳ್ಳಿ, ಈ ತ್ರೀ ಡಿ ಅನ್ನೋದು ಕ್ರಿಯೇಟರ್ ಪ್ಲೇಸ್ ಅಲ್ಲ, ಇದು ಕೇವಲ ರಿಫ್ಲೆಕ್ಷನ್, ಮಿರರ್, ಡೆಡ್ ರಿಯಾಲಿಟಿ. ನೀವು ಚೇಂಜ್ ಮಾಡಬೇಕಾಗಿರುವಂತಹ ಪ್ಲೇಸ್ ಅಂದರೆ ಇಮ್ಯಾಜಿನೇಷನಲ್ಲಿ, ನಿಮ್ಮ ಅವೇರ್ನೆಸ್ಸಲ್ಲಿ. ಈ ತ್ರೀ ಡಿ ಏನಿದೆ ಇಲ್ಲಿ ಏನು ಮಾಡಲಿಕ್ಕಾಗಲ್ಲ. ಅವಶ್ಯಕತೆ ಇದ್ದಾಗ ಸಿಕ್ಕಿಲ್ಲ ಅಂದರೆ ನೀವು ಈ ಸಿಚುವೇಶನ್ನ ಮ್ಯಾನಿಫೆಸ್ಟ್ ಮಾಡಿಬಿಟ್ಟಿದ್ದೀರಾ, ಇಲ್ಲಿ ಏನು ಮಾಡಲಿಕ್ಕಾಗಲ್ಲ. ಈಗ ಇಲ್ಲಿ ಹೊರಗಡೆ ಏನು ಕಾಣ್ತಾ ಇದೆಯೋ ಅದು ನಮ್ಮ ಒಳಗಡೆ ಏನು ನಡೀತಾ ಇದೆಯೋ ಅದರ ರಿಫ್ಲೆಕ್ಷನ್ ಅದು ಈ ಪರದೆ ಮೇಲೆ ಕಾಣ್ತಾ ಇದೆ. ಈ ತ್ರೀ ಡಿ ಅನ್ನೋ ವರ್ಲ್ಡ್ನ, ಈ ಜಗತ್ತಿನ ಪರದೆ ಮೇಲೆ ಕಾಣ್ತಾ ಇದೆ. ನೀವು ಬದಲಾಯಿಸಬೇಕಾಗಿರೋದು ಇಲ್ಲಲ್ಲ, ನಿಮ್ಮ ಒಳಗಡೆ ಇಳಿದು ನಿಮ್ಮ ಥಾಟ್ಸ್, ಫೀಲಿಂಗ್ಸ್ನ ಅಲ್ಲಿ ಚೇಂಜ್ ಮಾಡಬೇಕು, ಅಲ್ಲಿ ನಿಮ್ಮ ಇಮ್ಯಾಜಿನೇಷನಲ್ಲಿ ಚೇಂಜ್ ಮಾಡಬೇಕು. ಅವಾಗ ಅದು ಇಲ್ಲಿ ರಿಫ್ಲೆಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವೆಷ್ಟು ಚೆನ್ನಾಗಿ ಒಳಗಡೆ imagination ಮಾಡ್ಕೋತೀರೋ, ಫೀಲ್ ಮಾಡ್ತೀರೋ, ನ್ಯಾಚುರಲ್ ಅಂತ ನಿಮಗೆ ಅನಿಸ್ತದೋ ಅದು ಈ ತ್ರೀ ಡಿ ರಿಯಾಲಿಟಿಲಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಷ್ಟು ಮ್ಯಾನಿಫೆಸ್ಟ್ ಮಾಡಿದ್ರೂ ಅವಶ್ಯಕತೆ ಇದ್ದಾಗ ಸಿಗಲ್ಲ ಅನ್ನೋ ಜಜ್ಮೆಂಟ್ನ, ವಿಚಾರನ ನೀವು ಈ ತ್ರೀ ಡಿ ನೋಡ್ಕೊಂಡು ಪಾಸ್ ಮಾಡ್ತಾ ಇದ್ದೀರಾ. ಹಾಗಾಗಿ ಪದೇ ಪದೇ ಅದೇ ನಿಮ್ಮ ಜೀವನದಲ್ಲಿ ಘಟಿತ ಆಗ್ತಾ ಇದೆ. ಇದು ಈಗಲೇ ಪೂರ್ತಿ ಆಗಬೇಕು ಅನ್ನೋ ಹಠ ಯಾಕೆ? ನೀವು ನಿಮ್ಮ ಇನ್ನರಲ್ಲಿ ಹೋಗಿ ಚೇಂಜ್ ಮಾಡಿ, ಅದು ಆಗುತ್ತೆ. ನಿಮಗಿಲ್ಲಿ ಯಾಕೆ ಸಿಗ್ತಾ ಇಲ್ಲ ಅಂದರೆ, ನಿಮ್ಮ ಅವಶ್ಯಕತೆ ತಕ್ಕ ಹಾಗೆ ಸಿಗ್ತಾ ಇಲ್ಲ ಅಂದರೆ ಕೊರತೆಯ ಮೈಂಡ್ಸೆಟ್ಟಲ್ಲಿ ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಡಿಲೇ ಆಗ್ತಾ ಇದೆ. ನಿಮ್ಗೆ ಅವಶ್ಯಕತೆ ಇದ್ದಾಗ ಸಿಗ್ತಾ ಇಲ್ಲ. ಯಾವಾಗ ನಿಮಗೆ ನೀವು ಕ್ರಿಯೇಟರ್ ಅಂತ ಅರಿವಾಗುತ್ತೋ, ಹೌದು ನನ್ನ ಜೀವನದ ಶಿಲ್ಪಕಾರ ನಾನೇ, ನನಗೇನು ಬೇಕೋ ನಾನು ಅದನ್ನು ಸೃಷ್ಟಿಸಿಕೊಳ್ಳೋ ತಾಕತ್ತು ನನಗಿದೆ ಅಂತ ನಿಮಗೆ ಅನಿಸುತ್ತೋ, ಅವತ್ತು ನಿಮ್ಮ ಈ ತ್ರೀ ಡಿ ರಿಯಾಲಿಟಿಲಿ ಬದಲಾವಣೆ ಆಗ್ತಾ ಬರ್ತದೆ. ಯಾಕಂದರೆ ನೀವು ನಿಮ್ಮ ಮೂಲದಲ್ಲಿ ಕೆಲಸ ಮಾಡ್ತೀರಾ. ಈಗ ನಿಮ್ಮ ಸಮಸ್ಯೆ ಏನು ಅಂದರೆ, ಈಗ ನೀವು ಏನು ಅವಶ್ಯಕತೆ ಇದೆ ಅಂತ ಅಂದ್ಕೊಂಡಿದ್ದೀರೋ ಅದಕ್ಕಿಂತ ನಿಮ್ಮನ್ನು ನೀವು ವೀಕ್ ಅಂದ್ಕೊಂಡಿದ್ದೀರಾ. ಅವಶ್ಯಕತೆಗೆ ಜಾಸ್ತಿ ಪವರ್ ಇದೆ, ನಿಮ್ಮ ಪವರ್ ಕಮ್ಮಿ ಅಂದ್ಕೊಂಡಿದ್ದೀರಾ. ಸಮಸ್ಯೆ ದೊಡ್ಡದು, ನಾನು ಚಿಕ್ಕವನು ಅಂದ್ಕೊಂಡಿದ್ದೀರಾ. Neville Goddard ಅವರು ಇದಕ್ಕೆ ಒಂದು ಲೈನ್ ಹೇಳಿದ್ದಾರೆ, imagination ನಿಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡ್ತದೆ ಅಂತ. ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೋ ಬಂದು ನಿಮ್ಮ ತ್ರೀ ಡಿಲಿ ಕಡ್ಡಿ ಅಲ್ಲಾಡಿಸ್ಲಿಕ್ಕಾಗಲ್ಲ, ಅವ್ರಿಗೆ ಆ ಶಕ್ತಿ ಇಲ್ಲ. ನೀವೇ ನಿಮ್ಮ ಜೀವನದ ಸೃಷ್ಟಿಕರ್ತರು. ನಿಮ್ಮ ಈಗಿನ ಪರಿಸ್ಥಿತಿಯಲ್ಲಿ ಕೊರತೆ ಇದೆ ಅಂದರೆ, ನಿಮ್ಮ ಈಗಿನ ತ್ರೀ ಡಿ ಲೈಫಲ್ಲಿ ಕೊರತೆ ಇದೆ ಅಂದರೆ, ಕೊರತೆ ಇಲ್ಲಿಲ್ಲ, ನಿಮ್ಮ ಒಳಗಡೆ ಇದೆ. ಅದನ್ನು ಹುಡುಕಿ ಅಲ್ಲಿ ಸರಿ ಮಾಡಬೇಕು. ಅದು ಇಮ್ಯಾಜಿನೇಷನಿಂದ ಸಾಧ್ಯ ಇದೆ. ನಿಮ್ಮ ಒಳಗಡೆ ಏನು ಡೌಟ್ ಇದೆ, ಏನು ಕೊರತೆ ಇದೆ, ಏನು ಹೋಲ್ ಇದೆ, ಅದನ್ನು ನೀವು ಫೈಂಡ್ ಔಟ್ ಮಾಡಿ ಅಲ್ಲಿ ಒಳ್ಳೆ ಫೀಲ್ನ ಜನ್ರೇಟ್ ಮಾಡಬೇಕು. imagination ಮುಖಾಂತರ ವಿಜುವಲೈಸ್ ಮಾಡ್ತಾ ಆ ಫೀಲ್ನ ನಿಮ್ಗೆ ನ್ಯಾಚುರಲ್ ಆಗಿ ಬರ್ಲಿಕ್ಕೆ ಸಾಧ್ಯ ಆಯಿತು ಅಂದರೆ ಅದು ನೆಕ್ಸ್ಟ್ ತ್ರೀ ಡಿಲಿ ರಿಫ್ಲೆಕ್ಟ್ ಆಗ್ತದೆ, ನಿಮ್ಮ ವಾಸ್ತವದಲ್ಲಿ ಘಟಿತ ಆಗ್ತದೆ. ನೀವೀಗ ತ್ರೀ ಡಿಲಿ ಫಲ ಬಂದಿದೆ, ಇಲ್ಲಿ ನೀವು ಫೋಕಸ್ ಮಾಡ್ತಾ ನೀವು ರಾಂಗ್ ಡೈರೆಕ್ಷನಲ್ಲಿ ಇದ್ದೀರಾ. ನಿಮ್ಮ ಫೋಕಸ್ ಪೂರ್ತಿ ನಿಮ್ಮ ಒಳಗಡೆ ಇರಬೇಕು, ಆವಾಗ ಇಲ್ಲಿ ಬದಲಾವಣೆ ಆಗ್ತದೆ. ಒಂದ್ಸಲ ನಿಮಗೆ ನೀವೇ ಕ್ರಿಯೇಟರ್ ಅಂತ ಅರಿವಾಯಿತು ಅಂದರೆ ನೀವು ಈ ಮಾತನ್ನ ಹೇಳಲ್ಲ. ಅವಶ್ಯಕತೆ ಇದ್ದಾಗ ಕೈಗೆ ಸಿಗ್ತಾ ಇಲ್ಲ, ಆಮೇಲೆ ಬಂದರೆ ಏನು ಪ್ರಯೋಜನ, ಊಟಕ್ಕಿಲ್ದ ಉಪ್ಪಿನಕಾಯಿ ಅಂದರೆ ಇದು ನೀವು ಕ್ರಿಯೇಟರ್ ಆಗಿ ಹೇಳೋ ಮಾತಲ್ಲ, ಬಲಿಪಶು ಆಗಿ ಹೇಳೋ ಮಾತು. ನೀವೇನಾಗಬೇಕಂತಿದ್ದೀರಾ ಯೋಚಿಸಿ. ಯಾಕಂದರೆ ನಿಮ್ಗೇನು ಬೇಕು ಅದೆಲ್ಲವನ್ನು ಪಡೆಯುವ ಶಕ್ತಿ ನಿಮ್ಮ ಒಳಗಡೆನೇ ಇದೆ.